ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಹೆಚ್ಚು ಶಾಂತವಾಗಿ ವರ್ತಿಸುತ್ತಿದ್ದ ಬಿಗ್ ಬಾಸ್ ಖ್ಯಾತಿಯ Huchha venkat ಮತ್ತೆ ಸುದ್ದಿಗೆ ಬಂದಿದ್ದಾರೆ. ಈ ಬಾರಿ ಅವರು ಗರಂ ಆಗಿದ್ದು ದರ್ಶನ್ ವಿರುದ್ಧ ಮಾತಾಡಿದ ವ್ಯಕ್ತಿಯ ಮೇಲೆ. Huchha venkat ದರ್ಶನ್ನ ಬೆಂಬಲಿಸಿದಂತೆ ನೀಡಿದ ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಅದನ್ನು ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವೀಕ್ಷಕರೇ, ನಿಮಗೊಮ್ಮೆ ಕೇಳ್ತೀನಿ, ಯಾರೆಲ್ಲ ದರ್ಶನ್ ಫ್ಯಾನ್ಸ್ ಆಗಿದ್ದೀರಾ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಜೈ ಡಿ ಬಾಸ್ ಅಂತ ಬರೆಯೋದನ್ನು ಮರಿಬೇಡಿ. Huchha venkat ಬಿಗ್ ಬಾಸ್ ಶೋನಲ್ಲಿದ್ದಾಗ ಪ್ರಥಮ್ ಅವರ ಜೊತೆ ಜಗಳ ಆಡಿದ್ದು ನಿಮಗೆಲ್ಲ ನೆನಪಿದೆ. ಆ ಜಗಳದ ನಂತರ ಅವರು ಆ ಶೋದಿಂದ ಔಟ್ ಆದರು. ನಂತರ ಎಂದೂ ಪ್ರಥಮ್ ಬಗ್ಗೆ ಮಾತನಾಡಿಲ್ಲ. ಆದರೆ ಇತ್ತೀಚೆಗಷ್ಟೇ ಅವರು ಮತ್ತೆ ಪ್ರಥಮ್ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. Huchha venkat ಹೇಳಿದ್ದು ಹೇಗಂದ್ರೆ, ನೀನು ಎಕ್ಸೈಟ್ ಆಗೋದು ಬೇಡ, ದರ್ಶನ್ ನಮ್ಮ ಚಿತ್ರರಂಗಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವರು ಅನೇಕ ನಟರಿಗೆ ಸಹಾಯ ಮಾಡಿದ್ದಾರೆ. ಇವತ್ತಿಗೂ 40% ಕನ್ನಡ ಚಿತ್ರರಂಗ ದರ್ಶನ್ ಸಿನಿಮಾಗಳಿಂದಲೇ ಸಾಗುತ್ತಿದೆ. Huchha venkat pratham ಹೇಳಿದ್ದು, ನೀನು ನಿನ್ನ ಸಿನಿಮಾವನ್ನ ನೋಡು, ನನ್ನ ರೀತಿ ಆಡಬೇಡ. ಇದೊಂದು ಶಕ್ತಿಯುತ ಸಂದೇಶ ಅಂತಲೇ ಹೇಳಬಹುದು. ವೀಕ್ಷಕರೇ, ನಿಮಗೆ Huchha venkat ಅವರು ಈ ಹೇಳಿಕೆ ಹೇಗಿತ್ತು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಖಂಡಿತ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.